ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಬಂಧುಗಳೇ ನೋಡಿ, ಈಸೂರು ಅಂತ ಬಂದಿದ್ವಿ. ಈಸೂರು ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಈಸೂರು ಸ್ವಾತಂತ್ರ್ಯ ಹೋರಾಟಗಾರರಾದ ಅವರ ಸ್ಮಾರಕ ಇದು. ಅಂದರೆ ಅವರು ಸ್ವಾತಂತ್ರ್ಯ ಹೋರಾಟಗಾರರನ್ನ ನೇಣಿಗೆ ಹಾಕಿದಂಥ ಸ್ಥಳ ಇದು. ಇದು ಅವರ ಸ್ಮಾರಕ. 5 ಜನನ ನೇಣಿ ಹಾಕಿದಾರಂತ ಇಲ್ಲಿ ಹೆಸರಿದೆ ನೋಡಿ. ಯಾರು ಯಾರನ್ನು ನೇಣಿಗೆ ಹಾಕಿದ್ರಲ್ಲ ಅವರ ಹೆಸರುಗಳಿದೆ ಇಲ್ಲಿ. ಎಷ್ಟನೇ ಇಸ್ವಿಯಲ್ಲಿ ಯಾವಾಗ ಹಾಕಿದ್ದಾರೆ ಯಾರನ್ನು ಅಂತ ಬಿಟ್ಟು ಇಲ್ಲಿ ಇದೆ ನೋಡಿ. ಅಂದರೆ ಬ್ರಿಟಿಷರು ನಮ್ಮ ದೇಶಕ್ಕಾಗಿ, ತಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಇದ್ದಂಥವ್ರನ್ನ ಬ್ರಿಟಿಷರು ನೇಣಿಗೆ ಹಾಕಿದರು. ಗೊತ್ತು, ಅದೆಲ್ಲ ನಿಮಗೆಲ್ಲರಿಗೂ ಗೊತ್ತು, ನಮಗೆಲ್ಲರಿಗೂ ಗೊತ್ತಲ್ವ. ನಮ್ಮ ದೇಶಕ್ಕೋಸ್ಕರ ಸ್ವಾತಂತ್ರ್ಯ ಕೊಡ್ಸೋಕ್ಕೆ ಎಷ್ಟೋ ಮಹಾತ್ಮರು ಹೋರಾಟ ಮಾಡಿದ್ದಾರೆ. ಇದೇ ಸ್ಮಾರಕ ನೋಡಿ. ಇವಾಗ ಇಲ್ಲಿ ಅದರ ಸ್ಮಾರಕದಲ್ಲಿ ಫಂಕ್ಷನ್ನು ಅಂದರೆ ಅವರಿಗೆ ಹುತಾತ್ಮರ ದಿನ ಅಂತ ಆಚರಣೆ ಮಾಡಿದರು. ಹುತಾತ್ಮರ ದಿನ ಅಂತ ಅವರು ಸ್ವಾತಂತ್ರ್ಯ ಹೋರಾಟಗಾರರ ಹುತಾತ್ಮ ದಿನ ಅಂತ ಆಚರಿಸಿದರು. ಅದಕ್ಕೆ ಇಲ್ಲಿ ಸ್ಕೂಲ್ ಮಕ್ಕಳು, ಮಾಸ್ಟ್ರುಗಳು, ಟೀಚರ್ಸು ಮತ್ತು ಹಾಗೆ ರಾಜಕಾರಣಿಗಳು ಇರಬೇಕು, ಎಲ್ಲ ಎಲ್ಲ ಬರ್ತಾಯಿದ್ರು. ನಾವು ಫಸ್ಟ್ ಹೋದಾಗ ಯಾರೂ ಇರಲಿಲ್ಲ. ನಾವು ಇಲ್ಲಿ ಟೂರು ಅಂತ ಹೋಗಿದ್ದು, ನಮಗೆ ಗೊತ್ತಿರಲಿಲ್ಲ ಹೀಗಿದೆ ಅಂತ. ಆಮೇಲೆ ಒಂದು ಸ್ವಲ್ಪ ವೀಡಿಯೋ ತಕ್ಕೊಂಡೆ, ತಕ್ಕೊಳ್ಳಿ ಅಂತ ಹೇಳಿದ್ರು. ನೋಡಿ, ಚರಕ ಎಲ್ಲ ತೆಗ್ತಾ ಬರ್ತಾಯಿದ್ದಾರೆ, ತೊಗೊಂಬರ್ತಿದ್ದಾರೆ. ನನಗೆ ಇದರಲ್ಲಿ ಏನು ಮಾತಾಡಬೇಕು ಅಂತಲೇ ಗೊತ್ತಿಲ್ಲ, ಯಾಕಂದರೆ ಪೂರ್ತಿ ನಂಗೆ ವಿಷಯನೇ ಗೊತ್ತಿಲ್ಲ ಅಲ್ವಾ. ಹಾಗಾಗಿ ನಂಗೆ ತುಂಬ ಖುಷಿನೂ ಆಯಿತು, ಬೇಜಾರೂ ಆಯಿತು. ಆದರೆ ಇಷ್ಟು ಜನ ನೇಣಿ ಹಾಕಿದಾರಲ್ಲ ನಮ್ಮ ದೇಶದವ್ರನ್ನ ಅಂತ. ಇನ್ನೂ ಎಷ್ಟೋ ಜನ ನಮಗೋಸ್ಕರ ಹೋರಾಟ ಮಾಡಿದ್ದಾರೆ, ನಮ್ಮ ಸ್ವಾತಂತ್ರ್ಯ ಕೊಡಿಸ್ಲಿಕ್ಕೋಸ್ಕರ ನಮ್ಮ ದೇಶಕ್ಕೆ ತುಂಬ ಜನ ಹೋರಾಟ ಮಾಡಿದ್ದಾರೆ. ಅವರಿಗೆಲ್ಲ ನಾವು ನಿಜವಾಗಲೂ ಎಷ್ಟು ಕೃತಜ್ಞತೆ ಹೇಳಿದರೂ ಸಾಲದು. ನೋಡಿ, ಬಾಪೂಜಿ ಫೋಟೋನು ತೊಗೊಂಬರ್ತಾ ಇದ್ದಾರೆ. ಹಾಗೆ ಜೈಕಾರ ಕೂಗ್ಕೊಂತ ಮೆರವಣಿಗೆ ಮಾಡ್ಕೊತ ತುಂಬ ಜನ ಬಂದರು. ತುಂಬ ಸ್ಕೂಲ್ ಮಕ್ಕಳು, ಅಂದರೆ ಒಂದೇ ಸ್ಕೂಲ್ ಮಕ್ಕಳಲ್ಲ, ತುಂಬ ಸ್ಕೂಲ್ ಮಕ್ಕಳು ಬಂದರು. ಹಾಗೆ ಪುಷ್ಪಗಳನ್ನೆಲ್ಲ ಅರ್ಪಿಸಿದರು ಅಲ್ಲಿ ಸ್ಮಾರಕಕ್ಕೆ. ನಮಗೆಲ್ಲ ಕೊಟ್ಟರು ಅಲ್ಲಿ ಸ್ಮಾರಕಕ್ಕೆ ಅರ್ಪಿಸಿ ಅಂತ, ನಾವು ಅರ್ಪಿಸಿದ್ವಿ. ನಮ್ಮ ಊರ ಹತ್ರನೇ ಒಂದು ಈ ಥರ ಸ್ಮಾರಕ ಇದೆಯಲ್ಲ, ನಮ್ಗೆ ಹತ್ರನೇ ಶಿವಮೊಗ್ಗ ಜಿಲ್ಲೆಯಲ್ಲೇ ಇದೆಯಲ್ಲ ಈಸೂರು, ಅದೇ ಒಂದು ನಮ್ಮಲ್ಲಿ ನೋಡಿ ಇಲ್ಲಿದೆ ಸರ್ವೋದಯ ಸಂಘ, ಸರ್ವೋದಯ ಥೀಮ್ ಅಂತನೇನೋ ಇತ್ತು ಅಲ್ಲಿ. ಹಾಗೆ ನಮಗೆ ಒಂದು ಇದಿದೆ, ಮಾತಿದೆ, ಏಸೂರು ಕೊಟ್ಟರು ಈಸೂರು ಕೊಡಲಾರೆ ಅಂತ. ಯಾಕೆ ಅಂದರೆ ಯಾಕೆ ಹೇಳ್ತಿದ್ರು ಅಂತ ನನಗೆ ಗೊತ್ತಿರಲಿಲ್ಲ. ಅಂದರೆ ನಾನು ವಾಪಸ್ ಬಂದಿದ್ದೆ, ಮತ್ತೆ ಅಲ್ಲಿ ಏನಕ್ಕೋ ಕರೆದ್ರು, ಅದಕ್ಕೆ ಮತ್ತೆ ಹೋಗ್ಬಿಟ್ಟು ಇನ್ನೊಂಚೂರು ವೀಡಿಯೋ ಮಾಡ್ಕೊಳ್ಳಿ ವೀಡಿಯೋ ಮಾಡ್ಕೊಳ್ಳಿ ಅಂತ ಎಲ್ಲ ಕರೆದ್ರು. ನನಗೆ ಎಲ್ಲರೂ ಹೊರಟಿದ್ರು ನಮ್ಮ ಕಡೆಯವರೆಲ್ಲ, ನನಗೆ ಗಡಿಬಿಡಿ. ಹಾಗೆ ನಾನು ಯಾರ ಹತ್ರನೋ ಕ್ಯಾಮ್ರಾ, ನಮ್ಮ ಹುಡುಗ್ರ ಹತ್ರ ಯಾರ ಹತ್ರನೋ ಕ್ಯಾಮ್ರಾ ಕೊಟ್ಬಿಟ್ಟು ನಾನು ಹೋದೆ, ಸಾಕು ಇಷ್ಟೇ ಅಂತ. ಆದರೆ ಮತ್ತೆ ಒಳಗಡೆ ಕರೆದ್ರು, ಬನ್ನಿ ಮಾಡ್ಕೊಳ್ಳಿ ವೀಡಿಯೋನ ಹೋಗಿ ಅಂತ. ಮತ್ತು ನಮಗದೊಂದು ಪುಣ್ಯದಲ್ವ, ಇದೊಂದು ನಮಗೆ ತುಂಬ ಖುಷಿ ವಿಷಯ.
ಅದಕ್ಕೋಸ್ಕರ ನಾನಿಲ್ಲಿ ಫಲ ಪುಷ್ಪಗಳನ್ನ ಅರ್ಪಿಸಿ ಖುಷಿ ಆಯಿತು. ಇಲ್ಲಿ ಜೈಕಾರ ಕೂಗ್ತಾಯಿದ್ರು, ಅದ್ರ ಜೊತೆಗೆ ನಾನು ಕೂಗಿದೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಏನೇನೋ ನಾನು ವೀಡಿಯೋಗಳನ್ನು ಹಾಕ್ತೀನಿ. ನೀವು ನೋಡಿ ಇಲ್ಲಿ ಬಾಪೂಜಿ ಫೋಟೋ ಇಟ್ಟಿದ್ದಾರೆ, ಮತ್ತು ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರ ಫೋಟೋನೂ ಇಟ್ಟಿದ್ದಾರೆ. ಅವರೆಲ್ಲ ನಮ್ಮ ದೇಶಕ್ಕೆ ಎಷ್ಟೊಂದು ಮಹತ್ವ ತಂದುಕೊಟ್ಟು ಸ್ವಾತಂತ್ರ್ಯ ತಂದುಕೊಟ್ರಲ್ವ. ಹಾಗಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು ಕೊಡಿ, ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಮುಖ್ಯ. ಇನ್ನು ನನಗೆ ಒಳ್ಳೆ.